ಹೋಮ್ ಲೋನ್ಗೆ ಯಾರ್ ಅರ್ಜಿ ಹಾಕ್ಬೇಕು? ಇದು ತುಂಬಾ ಮುಖ್ಯವಾದ ವಿಷಯ. ಬನ್ನಿ, ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರುತ್ತೆ, ಪ್ರಾಪರ್ಟಿ ನನ್ನ ಹೆಸರಲ್ಲಿದೆ, ಫ್ಯಾಮಿಲಿ ಮೆಂಬರ್ಸ್ನ ಸೇರಿಸಬಹುದಾ ಅಂತ. ಖಂಡಿತ ಸೇರಿಸ್ಬೋದು. ಯಾಕಂದ್ರೆ ಕುಟುಂಬದವರನ್ನ ಸೇರಿಸ್ಕೊಂಡ್ರೆ ನಿಮ್ಮ ಲೋನ್ ಅಪ್ಲಿಕೇಶನ್ ಸ್ಟ್ರಾಂಗ್ ಆಗತ್ತೆ, ಲೋನ್ ಸಿಗೋ ಚಾನ್ಸಸ್ ಕೂಡ ಜಾಸ್ತಿ ಆಗತ್ತೆ. ಮೊದಲನೇ ನಿಯಮ, ಆಸ್ತಿ ಯಾರ ಹೆಸರಲ್ಲಿದೆಯೋ ಅವರೇ ಮುಖ್ಯ ಅರ್ಜಿದಾರರಾಗಿರ್ಬೇಕು. ಇದು ಕಂಪಲ್ಸರಿ. ಒಂದು ವೇಳೆ ಓನರ್ಗೆ ಇನ್ಕಮ್ ಇಲ್ಲ ಅಂದ್ರೆ ಅವರ ಜೊತೆ ಇರೋ ದುಡಿಯೋ ಮಗ ಅಥವಾ ಮಗಳು ಸಹ ಅರ್ಜಿದಾರರಾಗೋದು ಕಡ್ಡಾಯ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಅರ್ಜಿ ಹಾಕೋ ಪ್ರತಿಯೊಬ್ಬರೂ ಒಂದೇ ಮನೆಯಲ್ಲಿ ವಾಸ ಮಾಡ್ತಿರ್ಬೇಕು. ಇದೂ ಕೂಡ ಕಡ್ಡಾಯ. ಉದಾಹರಣೆಗೆ, ತಂದೆ ಹೆಸರಲ್ಲಿ ಪ್ರಾಪರ್ಟಿ ಇದೆ, ಆದ್ರೆ ಅವರಿಗೆ ಆದಾಯ ಇಲ್ಲ. ಮಗ ದುಡಿತಾ ಇದ್ದಾನೆ. ಆಗ ಇಬ್ಬರೂ ಸೇರಿ ಅಪ್ಲೈ ಮಾಡಬೇಕು. ಹೆಚ್ಚಿನ ಮಾಹಿತಿಗಾಗಿ ಅಥವಾ ಬೆಸ್ಟ್ ಹೋಮ್ ಲೋನ್ ಆಫರ್ಗಳಿಗಾಗಿ ನಮ್ಮ ಎಕ್ಸ್ಪರ್ಟ್ಸ್ ಜೊತೆ ಮಾತಾಡಿ. ಯಾಕೆ ತಡ? ಈಗಲೇ eight one four seven two five nine three six zero ನಂಬರ್ಗೆ ನಿವಾಸ ಫಿನಾನ್ಸ್ಗೆ ಕರೆ ಮಾಡಿ ಅಥವಾ ವಾಟ್ಸಾಪ್ ಮಾಡಿ. ನಮ್ಮ ಸೇವೆ ಮೈಸೂರು, ಮಂಡ್ಯ ಹಾಗೂ ರಾಮನಗರ ಜಿಲ್ಲೆಗಳಲ್ಲಿ ಲಭ್ಯವಿದೆ.